ಚಟ್ಟ ಕಟ್ಟುವ ಚಟವನ್ನ ಮಟ್ಟ ಹಾಕೋಣ, ಅಭಿನವ ಕರಿಬಸವೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಭಕ್ತರಿಗೆ ಹೀಗಂತ ಕರೆ ನೀಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಯಾಪಲದಿನ್ನಿ ಗ್ರಾಮದಲ್ಲಿ ಸದ್ಭಕ್ತರೊಂದಿಗೆ ಸದ್ಭವನ ಯಾತ್ರೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಇಂದಿನ ಯುವಕರು ದುಶ್ಚಟಗಳಿಗೆ ದಾಸರಾಗಿ ಸುಂದರ ಬದುಕನ್ನ ಹಾಳು ಮಾಡಿಕೊಳ್ತಿದ್ದಾರೆ ಅಂತ ನಿರೀಕ್ಷಿಸಿ ಅಭಿನವ ಕರಿಬಸವೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಕಳವಳ ವ್ಯಕ್ತಪಡಿಸಿದರು. ತಾಲೂಕಿನ ಯಾಪಲದಿನ್ನಿ ಗ್ರಾಮದಲ್ಲಿ ಸದ್ಭಕ್ತರೊಂದಿಗೆ ಸದ್ಭವನ ಕಾರ್ಯಕ್ರಮದಲ್ಲಿ ಚಟ್ಟ ಕಟ್ಟುವ ಚಟಗಳನ್ನು ಮಟ್ಟ ಹಾಕೋಣ ಅಂತ ಸಂಕಲ್ಪ ಮಾಡಲಾಗಿದೆ. ಯಾಪಲದಿನ್ನಿ ಗ್ರಾಮದಲ್ಲಿ ಸದ್ಭಕ್ತರೊಂದಿಗೆ ಸದ್ಭವನ ಯಾತ್ರೆಯು ಹದಿನಾರನೇ ಯಾತ್ರೆ ಇದಾಗಿದೆ ಎಂದರು. ಶುಕ್ರವಾರ ಮತ್ತು ಶನಿವಾರ ಬೆಳಗ್ಗೆ ಪ್ರತಿ ಮನೆ ಮನೆಗೆ ತೆರಳಿ ಜೋಳಿಗೆ ಹಿಡಿದು ನೀವು ಮಾಡುವ ದುಶ್ಚಟಗಳನ್ನು ನಮ್ಮ ಜೋಳಿಗೆಗೆ ಹಾಕಿ ಇಂದಿನಿಂದ ಯಾವುದೇ ಕಾರಣಕ್ಕೂ ಮದ್ಯಪಾನ ಮತ್ತು ಧೂಮಪಾನ ಮಾಡುವುದಿಲ್ಲ ಅಂತ ಪ್ರಮಾಣ ಮಾಡಿಸಿಕೊಂಡು ಚಟಗಳನ್ನ ಜೋಳಿಗೆಗೆ ಹಾಕಿಸಿಕೊಂಡ್ರು. ಪ್ರವಚನಕಾರ ಧಾರವಾಡ ಜಿಲ್ಲೆಯ ದುಮವಾಡ ಗ್ರಾಮದ ಸರ್ಪಭೂಷಣ ದೇವರು ಮಾತನಾಡಿ, ಹಿಂದೆ ಗ್ರಾಮೀಣ ಯುವಕರು ಸದೃಢ ದೇಹ ಬೆಳೆಸಲು ಗರಡಿ ಮನೆಗೆ ಹೋಗಿ ಕಸರತ್ತು ಮಾಡ್ತಾ ಇದ್ರು. ಆದರೆ ಕಾಲ ಬದಲಾದಂತೆ ದುಶ್ಚಟಗಳ ದಾಸರಾಗಿ ಚಿಕ್ಕ ವಯಸ್ಸಿನಲ್ಲೇ ಹಲವು ರೋಗಗಳಿಗೆ ತುತ್ತಾಗ್ತಿದ್ದಾರೆ. ತಂದೆ ತಾಯಂದ್ರು ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡಲು ಮುಂದಾಗಿ, ಇಲ್ಲವಾದಲ್ಲಿ ತಾಯಿಯ ಗರ್ಭದಲ್ಲಿ ಮಗು ಒದ್ದಾಡಿ ಸಂತೋಷದಿಂದ ನಗ್ನಾಗುತ್ತಾ ಮಗುವಿನ ಆರೋಗ್ಯ ಚೆನ್ನಾಗಿದೆ ಅಂತ ಗಂಡ ಹೆಂಡತಿ ಭಾವಿಸಿರುತ್ತಾರೆ. ಅದೇ ಮಗು ಹುಟ್ಟಿದಾಗ ಮಗುವಿನ ಲಾಲನೆ ಪಾಲನೆ ಪೋಷಣೆ ಮಾಡಿ ಬೆಳೆಸಿ ಜಾಣನಾಗಲೆಂದು ಶಾಲೆಗೆ ಕಳಿಸಿ ಮಗನ ಬಗ್ಗೆ ಒಳ್ಳೆಯ ಆಶಾಗೋಪುರ ಕಟ್ಟಿಕೊಂಡು ದುಡ್ದು ದುಡ್ದು ಹಣ ಖರ್ಚು ಮಾಡಿ ಬೆಳೆಸಿದ ನಂತರ ಪದವಿ ಪಡೆದ ಮಗ ತಂದೆ ತಾಯಿ ಇಬ್ಬರೂ ಮಾತು ಕೇಳದೆ ಜಗಳವಾಡಿ ಚಟಗಳಿಗೆ ಅಂಟಿಕೊಂಡು ಕುಡಿದು ತಂದೆ ತಾಯಿಯ ಎದೆಗೊದ್ದಾಗ ಯಾಕಾದ್ರೂ ಹುಟ್ಟಿದ ನನ್ನ ಹೊಟ್ಟೆಯಲ್ಲಿ ಅಂತ ಕೊರಗುವ ಸಮಯ ಬರುತ್ತೆ. ಆದ್ರಿಂದ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡೋದಕ್ಕೆ ಮುಂದಾಗಿ ಯಾವುದೇ ಮುಚ್ಚುಮರೆ ಇಲ್ಲದೆ ನಿಮ್ಮ ಚಟಗಳನ್ನು ಅಭಿನವ ಕರಿಬಸವೇಶ್ವರರ ಜೋಳಿಗೆಗೆ ಹಾಕಿ ವ್ಯಸನ ಮುಕ್ತರಾಗಿ ಆರೋಗ್ಯಯುತ ಜೀವನ ನಡೆಸಿ ಅಂತ ಹೇಳಿದ್ರು. ಕಾರ್ಯಕ್ರಮದಲ್ಲಿ ಸಂಡೂರಿನ ಮಹೇಶ ಸ್ವಾಮಿ ಹಿರೇಮಠ, ನಿಖಿಲ ಕುಮಾರಸ್ವಾಮಿ, ಸರಗಣಾಚಾರ ದೊಡ್ಡಬಸವ, ಪಿ ಗಧಾರಿ, ಸಂಗೀತಗಾರ ಕುಮಾರ ತಾಳಿಕೋಟಿ, ಪ್ರಶಾಂತ ಮುದ್ದೆಬಿಹಾಳ, ಮುಖಂಡರುಗಳಾದ ವಿಠಲ ಚಳಗೇರಿ, ರಾಮನಗೌಡ ಎಸ್ ಹೊಟ್ಟೇರ ಕಂದಕೂರ, ವಿರೂಪಾಕ್ಷಯ್ಯ ಚೌಕಿಮಠ, ಗಂಗಾಧರಯ್ಯ ಹಿರೇಮಠ, ವೀರೇಶ ಹಿರೇಮಠ, ವೀರೇಶಯ್ಯ ಸಂಗನಾಳ ಇತರರು ಹಾಜರಿದ್ದರು.
ಮನ್ಸ್ ಏನ್ ಈ ನಿನಗೇನ್ ಪ್ರಾಬ್ಲಮ್ ಆಗೈತೆ ಹೇಳು.
ಸುದ್ದ ಆಗತ್ತದ, ತಲೆ ಕೆಡ್ಸ್ಬೇಡ. ಮನೆ ಕಾರ್ಯಕ್ರಮ ಸುದ್ದ ಆಗತ್ತ, ಬಿಟ್ಬಿಡು.
ನಿನಗ ಅದಕ್ಕಂತನ ಬಂದಾರ ಅಜ್ಜಾರ. ನಿನಗೇನ ಪ್ರಾಬ್ಲಮ್ ಇತ್ತಂದ್ರ ಕೇಳಿ ನಾ ಬಿಡಿಸ್ ಹೋಗ್ಬೇಕಂತನ ಬಂದಾರ. ಹಾ, ನಿನಗಿಂತದೈತಪ್ಪ, ನನಗ ನನಗ ಅದಕ್ಕೆ ಬಿಡೋದಾಗಲ್ಲ ಅಂತ ಹೇಳು. ಅದಕ್ಕೊಂದೇನು ಹೇಳ್ತಾರ ಅವ್ರು. ಅಷ್ಟ್ ಹೇಳಿದ್ರ ಅದಕ್ಕೆ ಪರಿಹಾರ ಹೇಳ್ತಾರೇನ ಅವ್ರು?
ಸಮಾಜದ ಮಟ್ಟಕ್ಕೆ ಅಲ್ಲ, ಕುಡಿದ್ರೆ ಮಕ್ಕಳ ಕರೆ ನೀ ಏನು ಹುಚ್ಚು ಚಕ್ಕರ್ ಮಾಡ್ಕೊಂಡು ಕುಂದಿರ್ತಿರೋ ಮರೆ ನೀವು.
ಹ್ಮ್ ಕುಡಿಯೋದ್ ಬಿಡ ಆಯಪ್ಪ.
ಏನಪ್ಪ ಹಿಂಗೈತೆ?
ಹ್ಮ್
ಅಲ್ಲ, ನೀ ಕುಡಿಯೋದು ಬಿಡ್ಬೇಕಾರ ಅವ್ರು ಹೇಳ್ತಾರ.
ನೀ ಏನ್ ಅನ್ಕೊಂತಿ ಹಂಗ ಆಗತ್ ನೋಡ.
ಹಾ, ಅಮಾಸಿ ದಿನ ಬಾ, ಒಂದ್ ಅವ್ರು ಏನೋ ಹೇಳ್ತಾರ, ಅದ್ನ ಹೇಳಿದ್ಮೇಲೆ ಆಮೇಲೆ ನಿನ್ ಇದು ಮಾಡಂತ.
ಬಿಟ್ಟು ಬಿಡ್ಬೇಕು ನೋಡಿ ಇವತ್ತಿಂದ. ಪ್ರಮಾಣ ಮಾಡ್ತಾ?
ಇಲ್ಲ, ಚಟ ಬಿಟ್ಟು.
ಚಟ ಬಿಡ್ತೀನಂತೇಳಿ ಪ್ರಮಾಣ ಮಾಡಿದ್ಮೇಲೆ ಮತ್ತೇನಾರ ಹಾಕ್ ಹಾಕೊಂಡಪ್ಪ ಅಂತಂದ್ರೆ ಅದ ಅದ ಎಣ್ಣೆ ಹೊಡಿಯೋದು.
ಇಲ್ಲ, ಎಣ್ಣೆ ಹೊಡೆಯೋದು.
ಯಾಕ ಸಿಗರೇಟ್
ಯಾವಾಗ ಒಂದು.
ಬಿಟ್ಟು ಬಿಡು ಅಯ್ಯಪ್ಪ, ಅದ್ರಿಂದ ಸುಮ್ಮನೆ ಹಾರ್ಟಿಗೆ ತೊಂದ್ರೆ. ಹಾ, ಎರಡು ಬಿಡ್ತೀರ?
ಅಮಾವಾಸ್ಯೆ ಬಿಟ್ಟು ನೀನು ಸೀದಾ ಮಠಕ್ಕೆ ಬಂದೆ ಅಂದ್ರ ಏನ ಹೇಳೇ ಹೇಳ್ತಾರ.
ನಿನ್ ಮ್ಯಾಗಿನ ಏನ್ ಮಾಡಂಗಿಲ್ಲ ಚಟ. ಹಾ, ಬಿಡ್ತೀಯಾ ಇವತ್ತಿಂದ?
ಇಲ್ಲ, ಹೌದು.
ಪ್ರಮಾಣ ಮಾಡಿಸ್ಲ್ಯಾ?
ಹ್ಞೂ.
ಹ್ಮ್ ಜೀವನದ ಮಟ್ಟ ಮುಟ್ತಕ್ಕದ ನೋಡು ಎರಡು. ಹ್ಮ್ ಇವತ್ತಿಂದ
ಅವ್ರು ಹೇಳ್ದಂಗೆ ಹೇಳು.
ಇವತ್ತಿಂದ ನಾನು ಮದ್ಯಪಾನವನ್ನು, ಧೂಮಪಾನವನ್ನು ಬಿಡ್ತೇನಂತೇಳಿ ಪಾದಕ್ಕೆ
ನಾನು ಮದ್ಯಪಾನವನ್ನ ಧೂಮಪಾನವನ್ನ ಬಿಡ್ತೀನಂತೇಳಿ ಪಾದಕ್ಕೆ ಪ್ರಮಾಣ ಮಾಡ್ತೇನೆ.
ಪ್ರಮಾಣ ಮಾಡಿ.
ಹ್ಮ್ ಪ್ರಮಾಣ ಮಾಡಿ ನೋಡಪ್ಪ.
ನಮಸ್ಕಾರ ಮಾಡಿ.
ಏನಾರ ಅದಾವ ಹಾಕಕ್ ಜೋಡ್ದಾಗ.
ಬೀಡಿ.
ನಿನ್ನ ಬಕ್ಕಂದಾಗ ಇದ್ರೆ ಏನಾರು ಇದ್ರೆ ತೆಗ್ದು ಹಾಕ್ಬಿಡು, ಹಾಕ್ಬಿಡು.
ಸಿಗರೇಟ್ ಇದ್ರ ಹಾಕು.
ಬೀಡಿ ಅದಾವ.
ಯಾಕಂದ್ರೆ ಮಾಡ್ಬಿಡೋಣ. ಹಾ.
ಇನ್ಮ್ಯಾಗಿಂದ ಹಾ ಬಿಡ್ತೀನಿ ಅಂತೇಳಿ ಹಾಕ್ಬಿಡು.
ವರದಿ Srikanth Gowda Mali Patil, Chanakya express news bureau, Yelburga.